ರಣರಂಗ ಇರವೇ ಒಂದು ರಣರಂಗ, ಇರವೇ ಒಂದು ರಣರಂಗ, ಬಾರೋ ಬಾರ ರಾಜ, ರಣ ವಿಕ್ರಮ ರಣ ವಿಕ್ರಮ, ನೀ ಮಾಡ ಕನ್ನಡದ ಸಕ್ರಮ, ರಣ ವಿಕ್ರಮ ರಣ ವಿಕ್ರಮ, ನೀ ಮಾಡ ಕನ್ನಡದ ಸಕ್ರಮ.
ಗೌಡ, ಬೆಟ್ಟಪ್ಪ ಗೌಡ, ನಾನು ಈ ಹಳ್ಳಿಯ ಶ್ರೀಮಂತ ಒಡೆಯ ಬೆಟ್ಟಪ್ಪ ಗೌಡ. ಹಳ್ಳಿಯಿಂದ ದಿಲ್ಲಿವರೆಗೆ ರೌಡಿತನ ಮಾಡುವವರಿಗೆ ಎಲ್ಲರಿಗೂ ಅಪ್ಪ ಈ ಬೆಟ್ಟಪ್ಪ. ರಾಷ್ಟ್ರಕ್ಕೆ ಒಬ್ಬನೇ ಪ್ರಧಾನಮಂತ್ರಿ ಆದರೆ ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ. ಹಾಗಂತ ಈ ನಾಡಿಗೆಲ್ಲ ನಾನೊಬ್ಬನೇ ಶ್ರೀಮಂತ ಅಪ್ಪ ಎನಿಸಿಕೊಳ್ಳಬೇಕಾದರೆ ಇಪ್ಪತ್ತೊಂದನೇ ಕೊಲೆಯಾಗಿ ನಿನ್ನೆ ಎತ್ತಿ ಹೊತ್ತು ತಂದಿರುವ ಈ ರಘುಪತಿ ಕೊಲೆಯಾಗಲೇಬೇಕು. ಅಂದಾಗ ನಾನಾಗುವೆ ಈ ನಾಡಿನ ಕೋಟ್ಯಾಧೀಶ್ವರ. ಆಗ ಅವನೆಲ್ಲ ವಿದ್ಯಾಸಂಸ್ಥೆಗೆ ಅಧ್ಯಕ್ಷನಾಗಿ ಇಪ್ಪತ್ತು ವರ್ಷದಿಂದ ನನ್ನ ಅವನ ಸ್ನೇಹ ಸಂಬಂಧದಲ್ಲಿ ಪ್ರೀತಿ ಇರಿಸಿಕೊಂಡಿರುವ ಅವನೆಲ್ಲ ಆಸ್ತಿಗೆ ನಾನೇ ಅಧಿಪತಿಯಾಗದಿದ್ದರೆ ನಾನು ಗಟ್ಟಿ ಗಟ್ಟಿ ಶ್ರೀಮಂತ ಬೆಟ್ಟಪ್ಪ ಗೌಡನೇ ಅಲ್ಲ. ಕಪಾಲಿ, ಏ ಕಪಾಲಿ,
ಯಾವ ಮಠ ಸೌಕಾರ ಆಗ್ತಾನೆ ಗೊತ್ತಿಲ್ಲ. ಈ ದೊಡ್ಡ ದಿನ ಈ ಕುಂಬಾರಕೊಪ್ಪದ ಹುಡುಗರು ದಿಲ್ದಾರಾಗಿರುತ್ತಾರೆ.
ಕಪಾಲಿ,
ಅದೇನಂತ ಬೇಗ ಹೇಳಿ ಸರ್.
ನಾನು ಹೇಳಿದ ಹಾಗೆ ಈ ರಘುಪತಿ ಎಲ್ಲ ಅಧಿಕಾರ ಮತ್ತು ಆಸ್ತಿಗೆ ಸಹಿ ಹಾಕಿದಾನೆ.
ನಾನು ಎಷ್ಟು ಪ್ರಯತ್ನ ಮಾಡಿದರು ಸರಿ ಆಗ್ತಾ ಇಲ್ಲ ಗೌಡ್ರಿ.
ಹಾಗಾದರೆ ಈಗಲೇ ಎಳೆದು ತಂದು ನನ್ನ ಮುಂದೆ ನಿಲ್ಲಿಸೋ ಆ ನೆಲಮನೆಯಲ್ಲಿ ಅಡಗಿಸಿದ ಆ ಶ್ರೀಮಂತ ನರಕುನ್ನಿಯನ್ನು.
ಈಗಲೇ ಹೋಗಿ ಎಳೆದುಕೊಂಡು ಬರ್ತೇನೆ ಗೌಡ್ರಿ ಆ ಕಬ್ಬಿನ ಕೋಣವನ್ನು.
ಗೌಡ್ರಿ, ಆ ಬಜರಂಗಿ ಎಲ್ಪಿಡ್ ಗಾಡಿ ಸೌಂಡು ಕೇಳಿ ಬರ್ತಾ ಇದೆ, ಇಲ್ಲಿಗೆ ಬಂದಂತೆ ಕಾಣುತ್ತದೆ.
ಹೌದೇ?
ಬರಲಿ, ಸಮಯ ಕಾಯ್ದು ನಿಧಾನಿಸಿ ಮಾಡಿಕೊಂಡರಾಯಿತು ಈ ಕೆಲಸನ.
ಹಾಗಾದರೆ ಹಾಗಾದರೆ ಈಗೇನು ಮಾಡಬೇಕು?
<laughs> ಆ ಭಯದ ಬೀಜವನ್ನು ಬಿಟ್ಟು ಬಿಡ್ರಿ, ಅದಕ್ಕೆಲ್ಲ ನಾನಿದ್ದೇನೆ. ಮಾತಿನಲ್ಲಿ ಅವನ ಕೆಲಸ ಈಗಲೇ ಮುಗಿಸಿ ಬರುತ್ತೇನೆ.
ಮೆಚ್ಚಿದೆ ಕಪಾಲಿ ನಿನ್ನ ಬುದ್ಧಿ ಚಾತುರ್ಯಕ್ಕೆ. ಅದೇನ್ ಮಾಡ್ತೀಯೋ ಮಾಡು.
ಆಯ್ತು ಗೌಡ್ರಿ, ಆ ಈಗಲೇ ಹೋಗಿ ಅವನ ಬಜರಂಗಿಯನ್ನು ತಂದು ಬರುತ್ತೇನೆ.
ನಮಸ್ಕಾರ ಗೌಡ್ರೆ.
ಓಹೋ, ನನ್ನ ಪರಮ ಸ್ನೇಹಿತನ ಮಗ ಸುಧಾಕರ್, ಬಾ ಮಗ. ಯಾಕೋ ಕಾಲೇಜಿಗೆ ಹೋಗುವುದು ಬಿಟ್ಟು ನನ್ನಲ್ಲಿಗೆ ಬಂದಿದ್ದೀಯಾ? ಏನಾದರೂ ಅರ್ಜೆಂಟ್ ಕೆಲಸವಿತ್ತ?
ಮೊನ್ನೆ ಮೈಸೂರಿನಲ್ಲಿ ಹೋದ ಕೃಷಿ ಮೇಳಕ್ಕೆ ನಮ್ಮ ತಂದೆಯವರು ಇನ್ನೂ ಬಂದಿಲ್ಲ, ಯಾಕ ಬಂದಿಲ್ಲ ಅಂತ ಕೇಳಲು ಬಂದಿದ್ದೇನೆ.
ಅಯ್ಯೋ ಪಾಪ, ಇನ್ನೂ ಬಂದೇ ಇಲ್ಲವೇ? ಕೃಷಿ ಮೇಳಕ್ಕೆ ನಾವಿಬ್ಬರು ಹೋದದ್ದು ನಿಜ, ಆದರೆ ಸಮಾವೇಶ ಮುಗಿದ ತಕ್ಷಣ ಕೃಷಿ ಸಚಿವರ ಕಡೆ ಹೋಗಿ ಬರ್ತೀನಿ ಅಂತ ನನಗೆ ಹೇಳಿ ಹೋದರು. ಆಮೇಲೆ ಅವರ ವಿಷಯ ನನಗೆ ತಿಳಿದಿಲ್ಲ. ಆ ಕಪಾಲಿ, ಹೇ ಕಪಾಲಿ, ಬೇಗ ಸಚಿವರಿಗೆ ಫೋನ್ ಮಾಡಿ ತಿಳಿದುಕೋ.
ಸಚಿವರ ಫೋನು ಸ್ವಿಚ್ ಆಫ್ ಆಗಿದೆ.
ಅಂದಿನಿಂದ ಇಂದಿನವರೆಗೆ ನಮ್ಮ ತಂದೆಯವ್ರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಏನು ಮಾಡಬೇಕಂತ ಗೊತ್ತಾಗ್ತಲ್ಲ ಗೌಡ್ರಿ.
ಪಾಪ, ಹೀಗಾಗಬಾರದಿತ್ತು. ನೀವಿನ್ನೂ ಓದುವ ಸಣ್ಣ ಮಕ್ಕಳು ಇದ್ದೀರಿ. ಏನೋ ಅಪಾಯವಾಗಿದೆಯೋ ಏನೋ. ಸಿಕ್ಕಾಪಟ್ಟೆ ನನ್ನ ಹತ್ತಿರ ಸಾಲ ಮಾಡಿ ದೊಡ್ಡ ಸಂಸ್ಥೆ ಬೇರೆ ಕಟ್ಟಿದ್ದಾರೆ. ನಾನು ಒಂದು ದಿನಾನು ನಿಮ್ಮ ತಂದೆಗೆ ನನ್ನ ಹಣ ಕೊಡುವಂತ ಕೇಳಲಿಲ್ಲ. ಯಾಕಂದರೆ ನಮ್ಮಿಬ್ಬರ ಸ್ನೇಹ ಸಂಬಂಧ ಅಮರವಾದದ್ದು. ಆ ಕಪಾಲಿ,
ಏನಂತ ಹೇಳಿ ಗೌಡ್ರಿ?
ಆ, ಎಲ್ಲರೂ ಸೇರಿ ಅಲ್ಲೇ ವಿಚಾರಿಸೋಣ.
ಗೌಡ್ರಿ, ಆ ಭಯದ ಭೀತಿಯನ್ನು ಬಿಟ್ಟು ಬಿಡ್ರಿ, ಅದಕ್ಕೆಲ್ಲ ನಾನಿದ್ದೇನೆ. ಮಾತಿನಲ್ಲಿ ಅವನ ಕೆಲಸ ಮುಗಿಸಿ ಬರುತ್ತೇನೆ.
ನೋಡಿ ಗೌಡ್ರಿ, ನಮ್ಮ ತಂದೆಯವರು ನಿಮ್ಮ ಕಡೆ ಸಾಲ ಮಾಡಿದ್ದಾರೆ.
ಹಾ, ಕೋಟಿಗಟ್ಟಲೆ ಮಾಡಿದ್ದಾರೆ ತಮ್ಮ. ಸಣ್ಣವನಾದ ನಿನಗೆ ಹೆಂಗ ಹೇಳಲಿ?
ಏ ಸಾವುಕಾರ, ಬಾಯಿ ಮುಚ್ಚು ಸಾವುಕಾರ, ಬಾಯಿ ಮುಚ್ಚು. ಏನು ಹರಿಯದ ಹುಡುಗನ ಮುಂದೆ ಹಿರಿದಾದ ಮಾತನ್ನು ಹೇಳಿ ಯಾರ ಮನಿ ಮಶಾನ ಮಾಡಬೇಕಂತ ಮಾಡಿಯೋ ಬಡವ?
ಹಾಗಲ್ಲೋ ಬಜರಂಗಿ, ಸ್ವಲ್ಪ ನನ್ನ ಮಾತನ್ನು ಕೇಳು.
ಕೇಳುವುದಕ್ಕೂ ಹೇಳುವುದಕ್ಕೂ ಸಮಯ ಈಗಿಲ್ಲ. ಅವನ ಹಣದ ಯಾವರೆಲ್ಲ ನನಗಲ್ಲದೆ ನನ್ನ ಅಣ್ಣನಿಗೆ ಚೆನ್ನಾಗಿ ಗೊತ್ತಿದೆ. ಅದನ್ನು ಬಿಟ್ಟು ಮರ್ಯಾದಿಂದ ನನ್ನ ಮಾವ ಎಲ್ಲಿದ್ದಾನೆ, ಎಲ್ಲಿ ಬಚ್ಚಿಟ್ಟಿಯ ನಿಜ ಹೇಳು. ಇಲ್ಲವಾದರೆ ಏ ನೀಚ, ಬಡುವ ಎಂದ ಕೂಗುವ ನಿಮ್ಮಂತ ನರಕದ ನಾಯಿ ರುಂಡವನ್ನು ಚೆಂಡಾಡಿ ಅದಕ್ಕಿಂತ ಪೂರ್ವದಲ್ಲಿ ನಿನ್ನ ಜೊತೆ ಹೋಗಿ ನಿನ್ನಿಂದ ಹೇಗೆ ದೂರಿದ್ದಾನಂತ ತನಿಖೆಯ ನಡೆಸಿ ವರದಿ ರೆಡಿ ಮಾಡಿಸಿ ಅದನ್ನು ವರಿಗಲ್ಲಿಗೆ ಹಚ್ಚುತ್ತೇನೆ.
ಏನ್ ಮಾಡ್ತೀರ ಬಡವ?
ಎಲೇ ನೀಚ, ನೀ ಮೊದಲು ಕರೆ ಹೇಳು.
ಸಂಶಯ ಮಾಡಿ ಸಂಬಂಧ ಹಾಳು ಮಾಡಿಕೊಳ್ಳುವುದೇನೋ ಬಜರಂಗಿ? ನಾನಾಗಲೇ ಎಲ್ಲ ಸುಧಾಕರನಿಗೆ ತಿಳಿಸಿ ಹೇಳಿದ್ದೇನೆ. ನನಗೆ ನಿನಗಿಂತಲೂ ಅವನ ಮೇಲೆ ಅಪಾರ ನಂಬಿಕೆ ಇದೆ. ಕೃಷಿ ಮೇಳಕ್ಕೆ ನಾವು ಹೋದದ್ದೇನೋ ನಿಜ, ಆದರೆ ಸಮಾವೇಶ ಮುಗಿದ ತಕ್ಷಣ ಕೃಷಿ ಸಚಿವರ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದದ್ದಷ್ಟೇ ನಿಜ. ಎಲ್ಲರೂ ಸೇರಿ ಅಲ್ಲೇ ವಿಚಾರಿಸೋಣ.
ಅನೇಕ ವರ್ಷದಿಂದ ನಿಮ್ಮ ತಂದೆಯವರ ಸ್ನೇಹ ನಮ್ಮ ಗೌಡರ ಜೊತೆ ಇದ್ದಿದ್ದು, ಮೇಲಾಗಿ ನಿಮ್ಮನ್ನು ಎತ್ತಿ ಆಡಿಸಿದರ ಮೇಲಾದ್ರೂ ನಿಮ್ಗೆ ನಂಬಿಕೆ ಇಲ್ಲವೇ?
ಹಾಗಂತೂ ನಿಜ. ಆದರೆ ಮಾಮ ಈಗ ಏನು ಮಾಡೋದು?
ಸುಧಾಕರ್, ಕೃಷಿ ಸಚಿವರ ಜೊತೆ ಸಂಪೂರ್ಣವಾಗಿ ಮಾಹಿತಿ ಪಡೆದುಕೊಂಡು ಅವರ ಇವರಲ್ಲಿ ಏನಾದರೂ ವ್ಯತ್ಯಾಸ ಕಂಡ ಬಂದರೆ ಈ ಬೆಟ್ಟಪ್ಪನ ಅಹಂಕಾರದ ಬೆಟ್ಟ ಉರುಳಿಸಿ ಜೀವಂತ ಸಮಾಧಿ ಮಾಡಿಬಿಡೋಣ. ಬನ್ನಿ ಸುಧಾಕರ್, ಹೋಗೋಣ.
ಕಪಾಲಿ,
ಗೌಡ್ರೇ,
<laughs> ಹೆಡೆ ತುಳಿದು ಅರಗಾಯವಾದ ಹಾವಿನಂತೆ ಬುಸುಗುಡುವ ಈ ಬಜರಂಗಿ ಹೆಚ್ಚು ಕಡಿಮೆ ಆದರೆ ನಮ್ಮನ್ನು ಕಚ್ಚದೇ ಬಿಡಲಾರ. ಈತ ಹೆಡೆ ಎತ್ತಿ ನಿಲ್ಲುವ ಮೊದಲೇ ಈ ರಘುಪತಿಯ ಸಹಿ ತೆಗೆದುಕೊಂಡು ಅವನ ಕತೆ ಮುಗಿಸಲೇಬೇಕು. ಬೇಗ ಎಳೆದು ತಂದು ನನ್ನ ಮುಂದೆ ನಿಲ್ಲಿಸೋ ಆ ನೆಲಮನೆಯಲ್ಲಿ ಅಡಗಿಸಿದ್ದ ಆ ಕೋನನ್ನ.
ಆಯ್ತು ಗೌಡ್ರೆ, ಈಗಲೇ ಹೋಗಿ ಎಳೆದುಕೊಂಡು ಬರುತ್ತೇನೆ.
ಆಸೆ, ದುರಾಸೆ ಅಲ್ಲಲ್ಲ, ಶ್ರೀಮಂತನಾಗಬೇಕೆಂಬ ಲಾಲಸೆ. ಲೇ ಮಗನೇ ಬಜರಂಗಿ, ಅತಿಯಾದ ಬಲವನ್ನೇ ಹೊಂದಿರುವ ಈ ಬೆಟ್ಟಪ್ಪನ ಮುಂದೆ ಹಾರಾಡಿ ನನ್ನನ್ನು ಜೀವಂತ ಸಮಾಧಿ ಮಾಡ್ತೀಯ ಆ ಮಗನೇ? ಆಗ ನೋಡೋಣ, ಈ ಯುದ್ಧದಲ್ಲಿ ನಾನೇ ಗೆದ್ದು ಕೊನೆಗೆ ನನಗೆ ಜಿದ್ದು ಹಾಕಿ ಹೋದ ನಿನ್ನ ಸಂಸಾರವನ್ನೇ ನುಚ್ಚು ನೂರು ಮಾಡಿ ಈ ರೊಚ್ಚಿನಲ್ಲಿ ನಿನ್ನನ್ನು ಕೊಚ್ಚಿ ಹಾಕಿ ಈ ನಾಡಿಗೆಲ್ಲ ನಾನೇ ದೊರೆಯಾಗಿ ಮೆರೆಯದಿದ್ದರೆ ನಾನು ಪೊಲೀಸ್ ಪಾಟೀಲ್ ಬೆಟ್ಟಪ್ಪ ಗೌಡನೇ ಅಲ್ಲ.
ತಗೊಳ್ಳಿ ಸೌಕಾರ್ರಿ, ಈ ನಿಮ್ಮ ಸ್ನೇಹದ ಕುರಿಯನ್ನು ನಿಮಗೆ ಹೇಗೆ ಬೇಕಾದಂಗೆ ತಿಂದು ಇದನ್ನು ಬಿಸಾಡಿ ಬಿಡ್ರಿ.
ರಘುಪತಿ, ನೀನು ನನ್ನ ಹಳೆಯ ಸ್ನೇಹಿತ ಅಂತ ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ. ಈಗ ಆ ನಿನ್ನ ಸಂಸ್ಥೆಯ ಅಧ್ಯಕ್ಷ ಸ್ಥಾನ ನನಗೆ ಬಿಟ್ಟು ಕೊಡು.
ತೂ ನಾಚಿಗೆಟ್ಟವನೇ, ಹಳೆ ಸೇತ ಅಂತ ಯಾವ ಬಾಯಿಂದ ಮಾತಾಡ್ತಿ? ಸ್ನೇಹ ಸಂಬಂಧ ಅಂದ್ರೆ ಜೀವಕ್ಕೆ ಜೀವ ಕೊಡುವುದು. ಈ ನಿನ್ನ ಜೀವ, ಈ ನಿನ್ನ ಸ್ನೇಹ ಜೀವ ತೆಗೆದು ನಿನಗೆ ಅಧಿಕಾರ ಇದ್ದ ಆಸೆ ಇದ್ದಿದ್ದರೆ ಅವತ್ತೇ ನಿನಗೆ ರಾಜೀನಾಮೆ ಪತ್ರ ಕೊಟ್ಟು ಅಧ್ಯಕ್ಷನಾಗಿ ಮಾಡುತ್ತಿದ್ದೆ. ಆದರೆ ನೀನು ನನ್ನನ್ನು ಈ ಸ್ಥಿತಿಗೆ ತಂದು ನನ್ನ ಮಾನ ಕಳೆದು ನನ್ನ ಪ್ರಾಣ ತೆಗೆಯುವಷ್ಟು ಕೂರಿ ಆದೆ. ನೀನು ಮನುಷ್ಯನಲ್ಲ, ರಾಕ್ಷಸ.
ರಾಕ್ಷಸ ಅಂತೀಯ ಅಂದರೂ ಪರವಾಗಿಲ್ಲ, ಬೇಗ ಈ ರಾಜೀನಾಮೆ ಪತ್ರಕ್ಕೆ ಸಹಿ ಹಾಕಿ ಇವನೇ ಮುಂದಿನ ಅಧ್ಯಕ್ಷ ಅಂತ ಅಪ್ಪಣೆ ಕೊಡು. ಆ ಕಪಾಲಿ, ಬೇಗ ಸಹಿ ತೆಗೆದುಕೋ ಇವನಿಂದ.
ಹೇಳಿ.
ಮುಗಿತೇನೋ ಮೂರ್ಖ ನಿನ್ನ ಕೆಲಸ. ಬೇಗ ಬಿಟ್ಟು ಬಿಡು ನನ್ನನ್ನು. ನನ್ ಬೇಗ ಬಿಟ್ಟು ಬಿಡು ನನ್ನನ್ನು. ನನ್ನ ಒಬ್ಬನೇ ಮಗ, ಒಬ್ಬಳೇ ಮಗಳು, ಅನ್ನ ನೀರಿಲ್ಲದೆ ಅಳುತ್ತಿರಲೇಬೇಕು. ಬಿಟ್ಟು ಬಿಡು ನನ್ನನ್ನು.
ನನ್ನ ಕೆಲಸ ಇನ್ನು ಮುಗಿದಿಲ್ಲೋ ಗೆಳೆಯ. ಅನ್ನ ನೀರಿಲ್ಲದೆ ಅಳುವ ಆ ನಿನ್ನ ಇಬ್ಬರು ಮಕ್ಕಳು ಜೀವನ ಪೂರ್ತಿ ನಗಬೇಕಾದರೆ ನನ್ನ ನಿನ್ನ ಜಂಟಿಯಲ್ಲಿರುವ ಆ ನಲವತ್ತು ಎಕರೆ ಶುಗರ್ ಫ್ಯಾಕ್ಟರಿ ಜಾಗಕ್ಕೆ ನನಗೆ ಖರೀದಿ ಕೊಟ್ಟಿದ್ದೀನಿ ಅಂತ ಸಹಿ ಹಾಕು. ಇಲ್ಲ ಅಂದ್ರೆ ಆ ನಿನ್ನ ಇಬ್ಬರು ಮಕ್ಕಳು ಜೀವನ ಪೂರ್ತಿ ಅಳಬೇಕಾಗುತ್ತದೆ. ಎಚ್ಚರದಿಂದ ಕೇಳು.
ಎಲ್ಲ ಮೋಸಗಾರ ಬೆಟ್ಟ, ಅದಕ್ಕೂ ಕೈ ಹಾಕಿದೀಯಾ? ನೀನು ನನ್ನ ಒಡ ಹುಟ್ಟಿದ ತಮ್ಮನಂತೆ ನಂಬಿದೆ, ಆದರೆ ನೀನು ನಂಬಿಕೆ ದ್ರೋಹಿ. ನಾನು ಸಹಿ ಮಾಡಲಾರೆ, ಮಾಡಲಾರೆ.
ಮಾಡದಿದ್ದರೆ ಕ್ಷಣದಲ್ಲಿ ಹಾರುವುದು ಈ ನಿನ್ನ ಪ್ರಾಣ.
ಬೆಟ್ಟ, ಆಸ್ತಿ ಆಸೆಗೆ ಪರಮಸೇತನಾದ ನನ್ನ ಪ್ರಾಣ ತೆಗಿತೀಯಾ? ಕೃಷ್ಣ ಸುಧಾಮರಿ ಚರಿತ್ರೆ ತಿಳಿದು ತಿಳಿದುಕೊಂಡು ನೀ ಮರೆತಿರುವೆಯಾ? ನನ್ನ ಸಹಾಯದಿಂದ ಅನೇಕ ಸಂಪತ್ತು ಸಾಧನೆ ಮಾಡಿ ಶ್ರೀಮಂತನಾಗಿ ನನಗೆ ಈ ಶಿಕ್ಷೆ ಕೊಡ್ತೀಯಾ? ತಾರೋ ಆ ಬಾಂಡನ್ನು. ನಿನ್ನ ಸೇಕ್ಕಿಂತ ನನ್ನ ಶ್ರೀಮಂತಿಕೆ ದೊಡ್ಡದಲ್ಲ. ಯಾಕೆ ಆಸ್ತಿ ಹೊಲ ಅಂತ ಬಡ್ಕೋತಿ ನೀನು?